ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಒಂದು ವೇಳೆ ಶಿವ ತಂದೆಯ ಬಗ್ಗೆ ಗೌರವವಿದ್ದರೆ, ಕೇರಿದ್ದರೆ ಅವರ ಶ್ರೀಮತದಂತೆ ನಡೆಯುತ್ತಾ ಇರಿ. ಶ್ರೀಮತದಂತೆ ನಡೆಯುವುದು ಎಂದರೆ ಅರ್ಥ ತಂದೆಗೆ ಗೌರವ ಕೊಡುವುದಾಗಿದೆ. ಪ್ರಶ್ನೆ: ಮಕ್ಕಳು ತಂದೆಗಿಂತಲೂ ದೊಡ್ಡ ಜಾದೂಗಾರರಾಗಿದ್ದೀರಾ, ಹೇಗೆ? ಉತ್ತರ: ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ತನ್ನ ಮಗುವನ್ನಾಗಿ ಮಾಡಿಕೊಳ್ಳುವುದು, ತನು ಮನ ಧನದಿಂದ ತಂದೆಯನ್ನ ವಾರಿಸ್ ಮಾಡಿಕೊಂಡು ಬಲಿಹಾರಿ ಆಗುವುದು, ಇದು ಮಕ್ಕಳ ಜಾದೂಗಾರಿಯಾಗಿದೆ. ಯಾರು ಈಗ ಭಗವಂತನನ್ನು ವಾರಿಸ್ ಮಾಡಿಕೊಳ್ಳುತ್ತಾರೆ ಅವರು ಇಪ್ಪತ್ತೊಂದು ಜನ್ಮಗಳಿಗಾಗಿ ಆಸ್ತಿಗೆ ಅಧಿಕಾರಿಗಳಾಗುತ್ತಾರೆ, ತಂದೆಯ ಆಸ್ತಿಗೆ ಹಕ್ಕುದಾರರಾಗುತ್ತಾರೆ. ಎರಡನೇ ಪ್ರಶ್ನೆ, ಧರ್ಮರಾಜನ ಸಭೆ ಎಂತಹ ಮಕ್ಕಳಿಗಾಗಿ ಕುಳಿತುಕೊಳ್ಳುವುದು? ಉತ್ತರ, ಯಾರು ಮಾಡಿರುವಂತಹ ದಾನದ ವಸ್ತುಗಳನ್ನು ವಾಪಸ್ ಪಡೆಯುವ ಸಂಕಲ್ಪ ಮಾಡುತ್ತಾರೆ, ದಾನ ಕೊಟ್ಟಿರುವ ವಸ್ತುಗಳನ್ನು ವಾಪಸ್ ಪಡೆಯುವ ಸಂಕಲ್ಪ ಮಾಡುತ್ತಾರೆ, ಮಾಯೆಗೆ ವಶರಾಗಿ ಡಿಸ್ಸರ್ವಿಸ್ ಮಾಡುತ್ತಾರೆ, ಅವರಿಗಾಗಿ ಧರ್ಮರಾಜನ ಸಭೆ ಕುಳಿತುಕೊಳ್ಳುವುದು. ಓಂ ಶಾಂತಿ. ಆತ್ಮಿಕ ವಿಚಿತ್ರ ತಂದೆ ಕುಳಿತು ವಿಚಿತ್ರ ಮಕ್ಕಳಿಗೆ ತಿಳಿಸುತ್ತಾರೆ. ಅಂದ್ರೆ ಅರ್ಥ, ದೂರ ದೇಶದಲ್ಲಿರುವವರೆಂದು ಯಾರಿಗೆ ಹೇಳಲಾಗುವುದು? ಪರಂಪಿತ ಪರಮಾತ್ಮನಿಗೆ. ಬಹಳ ಬಹಳ ದೂರ ದೇಶದಿಂದ ಬಂದು ಈ ಶರೀರದ ಮೂಲಕ ತಮಗೆ ಓದಿಸುತ್ತಿದ್ದಾರೆ. ಈಗ ಓದುವಂತಹವರು ಓದಿಸುವಂತಹ ತಂದೆಯ ಜೊತೆಗೆ ಸ್ವತಃವಾಗಿ ಬುದ್ಧಿಯೋಗವನ್ನ ಇಟ್ಟುಕೊಳ್ಳಬೇಕು, ಸಂಬಂಧವನ್ನ ಇಟ್ಟುಕೊಳ್ಳುತ್ತೀರಾ. ಹೇಳಬೇಕಾಗಿಲ್ಲ, ಏ ಮಕ್ಕಳೇ, ಶಿಕ್ಷಕನ ಜೊತೆ ಸಂಬಂಧ ಇಟ್ಟುಕೊಳ್ಳಿ, ಯೋಗ ಇಡಿ ಅಥವಾ ಅವರನ್ನ ನೆನಪು ಮಾಡಿ ಎಂದು. ಇಲ್ಲಿ ತಂದೆ ಹೇಳುತ್ತಾರೆ, ಏ ಆತ್ಮಿಕ ಮಕ್ಕಳೇ, ಇವರು ನಿಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಇವರ ಜೊತೆಯಲ್ಲಿ ಯೋಗ ಜೋಡಿಸಿ, ಅಂದ್ರೆ ಅರ್ಥ ತಂದೆಯನ್ನು ನೆನಪು ಮಾಡಿ. ಇವರು ವಿಚಿತ್ರ ತಂದೆಯಾಗಿದ್ದಾರೆ, ತಾವು ಗಳಿಗೆ ಗಳಿಗೆಗೂ ಇವರನ್ನು ಮರೆಯುತ್ತೀರಾ, ಆದ್ದರಿಂದ ಹೇಳಬೇಕಾಗುವುದು. ಓದಿಸುವಂತಹ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಈ ಕಾನೂನಿಲ್ಲ, ಟೀಚರು ನನ್ನನ್ನು ನೋಡಿ ಎಂದು ಹೇಳುವಂಥದ್ದು.
ಇದರಲ್ಲಂತೂ ಬಹಳಷ್ಟು ಲಾಭವಿದೆ. ತಂದೆ ಹೇಳುತ್ತಾರೆ, ಕೇವಲ ನನ್ನನ್ನು ನೆನಪು ಮಾಡಿರಿ. ಈ ನೆನಪಿನ ಬಲದಿಂದಲೇ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಇದಕ್ಕೆ ಹೇಳಲಾಗತ್ತೆ ನೆನಪಿನ ಯಾತ್ರೆ ಎಂದು. ಈಗ ಆತ್ಮಿಕ ವಿಚಿತ್ರ ತಂದೆ ಮಕ್ಕಳನ್ನು ನೋಡುತ್ತಿದ್ದಾರೆ. ಮಕ್ಕಳು ಸಹ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ವಿಚಿತ್ರ ತಂದೆಯನ್ನು ನೆನಪು ಮಾಡುತ್ತಿದ್ದೀರಾ. ತಾವಂತೂ ಗಳಿಗೆ ಗಳಿಗೆಗೂ ಶರೀರದಲ್ಲಿ ಬರುತ್ತೀರಾ. ನಾನಂತೂ ಪೂರ್ತಿ ಕಲ್ಪ ಶರೀರದಲ್ಲಿ ಬರುವುದಿಲ್ಲ. ಕೇವಲ ಈ ಸಂಗಮಯುಗದಲ್ಲಷ್ಟೇ ಬಹಳ ದೂರ ದೇಶದಿಂದ ಬರುತ್ತೇನೆ ತಾವು ಮಕ್ಕಳಿಗೆ ಓದಿಸಲು. ಇದು ಸಹ ನೆನಪಿರಬೇಕು. ಬಾಬಾರವರು ತಂದೆಯೂ ಆಗಿದ್ದಾರೆ, ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ, ವಿಚಿತ್ರ ಆಗಿದ್ದಾರೆ. ಅವರಿಗೆ ತಮ್ಮ ಶರೀರ ಇಲ್ಲ, ಮತ್ತೆ ಬರುವುದು ಹೇಗೆ? ತಂದೆ ಹೇಳುತ್ತಾರೆ, ನನಗೆ ಪ್ರಕೃತಿ ಮುಖದ ಆಧಾರ ಬೇಕಾಗುವುದು. ನಾನಂತೂ ವಿಚಿತ್ರವಾಗಿದ್ದೇನೆ, ನೀವೆಲ್ಲರೂ ಚಿತ್ರವುಳ್ಳವರಿದ್ದೀರಾ. ನನಗೆ ರಥವಂತೂ ಬೇಕಾಗುವುದು, ಕುದುರೆ ಗಾಡಿಯಲ್ಲಂತೂ ಬರೋದಿಲ್ಲ ಅಲ್ವಾ? ತಂದೆ ಹೇಳುತ್ತಾರೆ, ನಾನು ಈ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ. ಇವರು ನಂಬರ್ ಒನ್ ಇದ್ದಾರೆ, ಅವರೇ ಪುನಃ ನಂಬರ್ ಲಾಸ್ಟ್ ಆಗುತ್ತಾರೆ. ಬ್ರಹ್ಮ ಬಾಬಾ ಯಾರು ಸತೋ ಪ್ರಧಾನರಿದ್ದರು ಅವರೇ ತಮೋ ಪ್ರಧಾನರಾಗುತ್ತಾರೆ. ಅಂದಾಗ ಪುನಃ ಅವರನ್ನು ಸತೋ ಪ್ರಧಾನ ಮಾಡಲು ಓದಿಸಲಾಗುವುದು. ತಂದೆ ತಿಳಿಸುತ್ತಾರೆ, ಈ ರಾವಣ ರಾಜ್ಯದಲ್ಲಿ ಪಂಚವಿಕಾರಗಳ ಮೇಲೆ ವಿಜಯವನ್ನ ಪಡೆದು ತಾವು ಜಗಜ್ಜೀತರಾಗಬೇಕಾಗಿದೆ. ಮಕ್ಕಳು ಇದನ್ನು ನೆನಪಿಟ್ಟುಕೊಳ್ಳಬೇಕು, ನಾವು ವಿಚಿತ್ರ ತಂದೆಯಿಂದ ಓದುತ್ತಿದ್ದೇವೆ. ತಂದೆಯನ್ನು ನೆನಪೇ ಮಾಡಲಿಲ್ಲವೆಂದರೆ ಪಾಪಗಳು ಭಸ್ಮವಾಗುವುದು ಹೇಗೆ? ಈ ಮಾತು ಸಹ ಕೇವಲ ಈಗ ಸಂಗಮ ಯುಗದಲ್ಲಷ್ಟೇ ಕೇಳುತ್ತೀರಾ. ಒಂದು ಬಾರಿ ಏನು ನಡೆದು ಹೋಗುವುದು ಪುನಃ ಕಲ್ಪದ ನಂತರವೇ ಪುನರಾವರ್ತನೆ ಆಗುವುದು. ಎಷ್ಟು ಒಳ್ಳೆಯ ತಿಳುವಳಿಕೆಯಾಗಿದೆ. ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ಇಲ್ಲಿ ಯಾವುದೇ ಸಾಧು ಸಂತರ ಸತ್ಸಂಗ ಇಲ್ಲ. ಈ ತಂದೆಗೆ ತಂದೆ ಎಂದು ಹೇಳುತ್ತೀರಾ, ಮತ್ತೆ ಮಗು ಅಂತಾನೂ ಹೇಳುತ್ತೀರಾ. ತಮಗೆ ಗೊತ್ತಿದೆ ನಾವು ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆ ನಮಗೆ ತಂದೆಯೂ ಆಗಿದ್ದಾರೆ, ವಾರಿಸು ಆಗಿದ್ದಾರೆ, ಮಗನೂ ಆಗಿದ್ದಾರೆ. ನಾವೆಲ್ಲವನ್ನ ಈ ಮಗುವಿಗೆ ಕೊಟ್ಟು, ಅಂದ್ರೆ ಶಿವ ತಂದೆಗೆ ಅರ್ಪಿಸಿ ತಂದೆಯಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಇಲ್ಲಿನ ಕಿಚಡ್ಪಟ್ಟಿ ಏನೆಲ್ಲ ವಿನಾಶವಾಗುವಂತಹದ್ದಿದೆ ಅದೆಲ್ಲವನ್ನು ಬಾಬರವರಿಗೆ ಕೊಟ್ಟು ಬಾಬರವರಿಂದ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ.
ಹೇಳ್ತಾರೆ, ಬಾಬಾ ನಾವು ಭಕ್ತಿ ಮಾರ್ಗದಲ್ಲಿ ಹೇಳ್ತಿದ್ವಿ, ತಾವು ಯಾವಾಗ ಬರುತ್ತೀರಾ ಆಗ ನಾವು ನಮ್ಮ ತನು ಮನ ಧನದ ಸಹಿತವಾಗಿ ಬಲಿಹಾರಿ ಆಗುತ್ತೇವೆಂದು. ಲೌಕಿಕ ತಂದೆಯು ಮಕ್ಕಳಿಗೆ ಬಲಿಹಾರಿ ಆಗ್ತಾರೆ ಅಲ್ವಾ? ಅಂದಾಗ ಇಲ್ಲಿ ಹೇಗೆ ವಿಚಿತ್ರ ತಂದೆ ಸಿಕ್ಕಿದ್ದಾರೆ ತಮಗೆ. ಅವರನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ಪಾಪ ಭಸ್ಮವಾಗುವುದು ಮತ್ತು ತಾವು ತಮ್ಮ ಮನೆಗೆ ಹೊರಟು ಹೋಗುತ್ತೀರಾ. ಎಷ್ಟು ದೊಡ್ಡ ಯಾತ್ರೆಯಾಗಿದೆ. ತಂದೆ ಬರುವುದು ಸಹ ನೋಡಿ ಎಲ್ಲಿ, ಹಳೆಯ ರಾವಣನ ಪ್ರಪಂಚದಲ್ಲಿ. ತಂದೆ ಹೇಳುತ್ತಾರೆ, ನನ್ನ ಅದೃಷ್ಟದಲ್ಲಿ ಪಾವನ ಶರೀರ ಸಿಗುವಂಥದ್ದಿಲ್ಲವೇ ಇಲ್ಲ. ಪತಿತರನ್ನು ಪಾವನ ಮಾಡಲು ಹೇಗೆ ಬರಲಿ? ನಾನಂತೂ ಪತಿತ ಪ್ರಪಂಚದಲ್ಲೇ ಬರುತ್ತೇನೆ ನಿಮ್ಮೆಲ್ಲರನ್ನ ಪಾವನ ಮಾಡಲು. ಇಂತಹ ಶಿಕ್ಷಕನಿಗೆ ಎಷ್ಟು ಗೌರವ ಕೊಡಬೇಕು. ಬಹಳಷ್ಟು ಜನ ಇದ್ದಾರೆ, ಕೇರೆ ಮಾಡೋದಿಲ್ಲ, ಗೌರವ ತಂದೆಗೆ ಕೊಡುವಂತಂತನ್ನ ತಿಳಿದುಕೊಂಡೇ ಇಲ್ಲ. ಇದು ಸಹ ಡ್ರಾಮದಲ್ಲಿ ಆಗಲೇಬೇಕಾಗಿದೆ. ರಾಜಧಾನಿಯಲ್ಲಿ ಎಲ್ಲರೂ ಬೇಕು ಅಲ್ವಾ? ನಂಬರ್ ವಾರ್ ಎಲ್ಲಾ ಪ್ರಕಾರದವರು ಇಲ್ಲಿಯೇ ತಯಾರಾಗುತ್ತಾರೆ. ಕಡಿಮೆ ಪದವಿಯನ್ನ ಪಡೆಯುವವರ ಸ್ಥಿತಿ ನೋಡಿ ಏನಾಗತ್ತೆ? ವಿದ್ಯಾಭ್ಯಾಸವೇ ಮಾಡುವುದಿಲ್ಲ, ತಂದೆಯ ನೆನಪಿನಲ್ಲಿಯೇ ಇರುವುದಿಲ್ಲ. ಇವರು ಬಹಳ ವಿಚಿತ್ರ ತಂದೆ ಅಲ್ವಾ? ಇವರ ನಡತೆಯು ಅಲೌಕಿಕವಾಗಿದೆ. ಇವರ ಪಾತ್ರ ಏನಿದೆ ಹೀಗೆ ಬೇರೆ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಈ ತಂದೆ ಬಂದು ತಮಗೆ ಎಷ್ಟು ಶ್ರೇಷ್ಠ ವಿದ್ಯೆಯನ್ನ ಓದಿಸುತ್ತಾರೆ ಅಂದಾಗ ಅವರಿಗೆ ಎಷ್ಟು ಗೌರವ ಕೊಡಬೇಕು, ಅವರ ಶ್ರೀಮತದಂತೆ ನಡೆಯಬೇಕು. ಆದರೆ ಮಾಯೆ ಗಳಿಗೆ ಗಳಿಗೆಗೂ ಮರೆಸುತ್ತದೆ. ಮಾಯೆ ಇಷ್ಟು ಜಬರ್ದಸ್ತಿದೆ, ಒಳ್ಳೊಳ್ಳೆಯ ಮಕ್ಕಳನ್ನು ಬೀಳಿಸುತ್ತದೆ. ತಂದೆ ಎಷ್ಟು ಧನವಂತರನ್ನಾಗಿ ಮಾಡುತ್ತಾರೆ, ಆದರೆ ಮಾಯೆ ಏಕದಂ ತಲೆಯನ್ನೇ ತಿರುಗಿಸುತ್ತದೆ. ಮಾಯೆಯಿಂದ ಬಚಾವಾಗಿರಬೇಕಾದರೆ ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಬಹಳ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ, ತಂದೆಗೆ ಮಕ್ಕಳಾಗಿ ಮತ್ತೆ ಮಾಯೆಗೆ ವಶವಾಗುತ್ತಾರೆ. ಆ ಮಾತನ್ನೇ ಕೇಳಬೇಡಿ, ಪಕ್ಕಾ ನಿಂದಕರಾಗುತ್ತಾರೆ. ಮಾಯೆ ಏಕದಂ ಮೂಗನ್ನ ಹಿಡಿಯುತ್ತದೆ. ಅಕ್ಷರವೂ ಇದೆ ಅಲ್ವಾ? ಸಣ್ಣ ಇರುವೆ ಆನೆಯನ್ನೇ ತಿಂದು ಬಿಡುತ್ತು, ಬೀಳಿಸ್ಬಿಡ್ತು ಎಂದು. ಆದರೆ ಅದರ ಅರ್ಥವನ್ನ ಯಾರು ತಿಳಿದುಕೊಂಡಿಲ್ಲ. ಬಾಬಾರವರು ಪ್ರತಿ ಮಾತನ್ನ ಒಳ್ಳೆಯ ರೀತಿ ತಿಳಿಸುತ್ತಾರೆ. ಕೆಲವು ಮಕ್ಕಳು ತಿಳಿದುಕೊಳ್ಳುತ್ತಾರೆ, ಆದರೆ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ. ಕೆಲವರಿಗಂತೂ ಕಿಂಚಿತ್ತೂ ಧಾರಣೆಯೇ ಇಲ್ಲ. ಬಹಳ ಶ್ರೇಷ್ಠ ವಿದ್ಯಾಭ್ಯಾಸವಾಗಿದೆ.
ಹ್ಮ್ ಧಾರಣೆ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ, ಎಲ್ಲರೂ ಮಾಡಿಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ಇವರ ಅದೃಷ್ಟದಲ್ಲಿ ರಾಜ್ಯಭಾಗ್ಯವೇ ಇಲ್ಲ. ಕೆಲವರಂತೂ ಎಕ್ಕದ ಹೂಗಳಂತೆಯೇ ಇರುತ್ತಾರೆ, ಕೆಲವರು ಸುಗಂಧಭರಿತ ಹೂಗಳಾಗಿದ್ದಾರೆ. ವೆರೈಟಿ ಹೂತೋಟ ಅಲ್ವಾ? ಹಾಗೇನೆ ಆಗ್ಬೇಕಾಗಿದೆ. ರಾಜಧಾನಿಯಲ್ಲಿ ತಮಗೆ ನೌಕರರು ಚಾಕರರು ಸಹ ಸಿಗುತ್ತಾರೆ. ಇಲ್ಲವೆಂದರೆ ನೌಕರಿ ಚಾಕರಿ ಹೇಗೆ ಸಿಗುವುದು? ರಾಜ್ಯ ಪೂರ್ತಿ ಇಲ್ಲಿಯೇ ಸ್ಥಾಪನೆ ಆಗುತ್ತಿದೆ. ನೌಕರ ಚಾಕರ ಚಂಡಾಳ ಎಲ್ಲರೂ ಸಿಗ್ತಾರೆ. ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ವಂಡರ್ ಅಲ್ವಾ? ತಂದೆ ತಮ್ಮನ್ನು ಇಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ಅಂತಹ ತಂದೆಯನ್ನು ನೆನಪು ಮಾಡುತ್ತಾ ಪ್ರೇಮದ ಕಣ್ಣೀರು ಹರಿಯಬೇಕು. ತಾವು ಮಾಲೆಯ ಮಣಿಗಳಾಗುತ್ತಿದ್ದೀರಾ. ಹೇಳುತ್ತಾರೆ ಬಾಬಾ, ನೀವೆಷ್ಟು ವಿಚಿತ್ರವಾಗಿದ್ದೀರಾ. ಹೇಗೆ ಬಂದು ನಾವು ಪತಿತರನ್ನ ಪಾವನರನ್ನಾಗಿ ಮಾಡಲು ಓದಿಸುತ್ತೀರಾ? ಭಕ್ತಿ ಮಾರ್ಗದಲ್ಲಿ ಬಲೆ ಶಿವನ ಪೂಜೆ ಮಾಡುತ್ತಾರೆ, ಆದರೆ ತಿಳಿದುಕೊಳ್ಳುವುದಿಲ್ಲ ಅವರು ಪತಿತ ಪಾವನ ಆಗಿದ್ದಾರೆ ಎಂದು. ಮತ್ತೆಯೂ ಸಹ ಕರೆಯುತ್ತಿರುತ್ತಾರೆ, ಏ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಹೂಗಳನ್ನಾಗಿ ದೇವಿ ದೇವತೆಗಳನ್ನಾಗಿ ಮಾಡಿ ಎಂದು ಕರೆಯುತ್ತಾರೆ. ತಾವು ಮಕ್ಕಳ ಆಜ್ಞೆಯನ್ನ ತಂದೆ ಒಪ್ಪುತ್ತಾರೆ. ಮತ್ತು ಯಾವಾಗ ಬರುತ್ತಾರೆ ಆಗ ತಂದೆ ಹೇಳುತ್ತಾರೆ, ಮಕ್ಕಳೇ ಪವಿತ್ರರಾಗಿರಿ. ಇದರ ಬಗ್ಗೆಯೇ ಎಷ್ಟೆಲ್ಲ ಹಂಗಾಮ ಆಗತ್ತೆ. ಜಗಳ ಕಲಹಗಳು ಕೂಡ ಈ ಪವಿತ್ರತೆಯ ವಿಷಯದಲ್ಲಿಯೇ ಆಗತ್ತೆ. ತಂದೆ ವಂಡರ್ಫುಲ್ ಇದ್ದಾರೆ ಅಲ್ವಾ? ಮಕ್ಕಳಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ಪಾಪ ಭಸ್ಮವಾಗುವುದು. ತಂದೆ ತಿಳಿದುಕೊಂಡಿದ್ದಾರೆ, ನಾವು ಆತ್ಮರ ಜೊತೆ ಮಾತನಾಡುತ್ತಿದ್ದಾರೆ. ಎಲ್ಲವನ್ನು ಆತ್ಮವೇ ಮಾಡತ್ತೆ, ವಿಕರ್ಮವನ್ನು ಆತ್ಮವೇ ಮಾಡತ್ತೆ, ಆತ್ಮವೇ ಶರೀರದ ಮೂಲಕ ಭೋಗಿಸುತ್ತದೆ. ತಮಗಾಗಿ ಧರ್ಮರಾಜನ ಸಭೆ ಕುಳಿತುಕೊಳ್ಳುವುದು ಖಾಸ್ ಅಂತಹ ಮಕ್ಕಳಿಗಾಗಿ. ಯಾರು ಸರ್ವಿಸ್ ಮಾಡಲು ಯೋಗ್ಯರಾಗಿ ನಂತರ ನಿಂದಕರಾಗುತ್ತಾರೆ ಅವರಿಗಾಗಿ ಧರ್ಮರಾಜನ ಸಭೆ ಸೇರುವುದು. ಇದಂತೂ ತಂದೆಯೇ ತಿಳಿದುಕೊಂಡಿದ್ದಾರೆ ಹೇಗೆ ಮಾಯೆ ನುಂಗುತ್ತದೆ. ಬಾಬಾ, ನಾವು ಸೋತೆವು, ಕಪ್ಪು ಮುಖ ಮಾಡಿಕೊಂಡೆವು, ಈಗ ಕ್ಷಮಿಸಿ ಎಂದು ಕೇಳುತ್ತಾರೆ ಕೆಲವರು. ಈಗ ಬಿದ್ದಿದ್ದೀರಾ ಮತ್ತು ಮಾಯೆಗೆ ಮಕ್ಕಳಾಗಿದ್ದೀರಾ, ಮತ್ತೆ ಕ್ಷಮೆ ಯಾಕೆ? ಅಂತಹವರು ಬಹಳ ಬಹಳ ಪರಿಶ್ರಮ ಪಡಬೇಕಾಗುವುದು. ಬಹಳಷ್ಟು ಜನ ಇದ್ದಾರೆ, ಮಾಯೆಗೆ ಸೋತು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ಇಲ್ಲಿ ತಂದೆಯ ಬಳಿ ದಾನ ಕೊಟ್ಟು ಹೋಗಿ ಮತ್ತೆ ವಾಪಸ್ ಪಡೆಯಬಾರದು, ಇಲ್ಲವೆಂದರೆ ಸಮಾಪ್ತಿಯಾಗುತ್ತೀರಾ. ಹರಿಶ್ಚಂದ್ರನ ಉದಾಹರಣೆ ಇದೆ ಅಲ್ವಾ? ದಾನ ಕೊಟ್ಟು ನಂತರ ಬಹಳ ಎಚ್ಚರವಾಗಿ ಇರಬೇಕು. ಒಂದು ವೇಳೆ ಪಡೆದುಕೊಂಡಿರಿ, ವಾಪಸ್ ತೆಗೆದುಕೊಂಡಿರೆಂದರೆ ಒಂದಕ್ಕೆ ನೂರರಷ್ಟು ಶಿಕ್ಷೆ ಸಿಗುವುದು. ನಂತರ ಬಹಳ ಹಗುರ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಬೇರೆ ಅನ್ಯ ಧರ್ಮಗಳನ್ನ ಯಾರು ಸ್ಥಾಪನೆ ಮಾಡುತ್ತಾರೆ ಅವರಿಗೆ ಮೊದಲು ರಾಜ್ಯ ಸಿಗು ನಡೆಯುವುದಿಲ್ಲ. ರಾಜ್ಯ ಯಾವಾಗ ಅಂದ್ರೆ ಯಾವಾಗ ಐವತ್ತು ಅರವತ್ತು ಕೋಟಿ ಆಗ್ತಾರೆ, ಆಗ ಲಷ್ಕರ ಆಗ್ತಾರೆ. ಪ್ರಾರಂಭದಲ್ಲಿ ಬಂದಾಗ ಒಬ್ಬರಿಬ್ಬರು ಇರ್ತಾರೆ, ಆ ನಂತರ ವೃದ್ಧಿ ಆಗ್ತಾ ಹೋಗ್ತಾರೆ. ತಮಗೆ ಗೊತ್ತು, ಕ್ರೈಸ್ತ ಯಾವುದೋ ವೇಷದಲ್ಲಿ ಈಗ ಇಲ್ಲಿಯೇ ಬಂದಿದ್ದಾರೆ, ಜನ್ಮ ಪಡ್ಕೊಂಡಿದ್ದಾರೆ. ಬಡವರ ರೂಪದಲ್ಲಿ ಮೊದಲ ನಂಬರ್ನವ್ರು ಇರ್ತಾರೆ, ನಂತರ ಲಾಸ್ಟ್ ನಂಬರಲ್ಲಿಯೂ ಕೂಡ ಅವರೇ ಇರ್ತಾರೆ. ಕ್ರಿಶ್ಚಿಯನ್ನರು ತಕ್ಷಣ ಹೇಳ್ತಾರೆ, ಕ್ರೈಸ್ತ ಈ ಸಮಯದಲ್ಲಿ ಬೆಗರ್ ರೂಪದಲ್ಲಿ ಇದ್ದಾರೆ ಎಂದು ತಿಳ್ಕೊಳ್ತಾರೆ. ಪುನರ್ಜನ್ಮವಂತೂ ಪಡೆಯಲೇಬೇಕಾಗಿದೆ, ತಮೋ ಪ್ರಧಾನ ಅಂತೂ ಅವಶ್ಯವಾಗಿ ಆಗಲೇಬೇಕಾಗಿದೆ. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ತಮೋ ಪ್ರಧಾನ ಜಡ ಜಡೀಭೂತವಾಗಿದೆ. ಈ ಹಳೆಯ ಪ್ರಪಂಚದ ವಿನಾಶ ಅವಶ್ಯವಾಗಿ ಆಗಲೇಬೇಕಾಗಿದೆ. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ತಮೋ ಪ್ರಧಾನ ಇದೆ. ಕ್ರಿಶ್ಚಿಯನ್ನರು ಹೇಳುತ್ತಾರೆ, ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷಗಳಿಗೆ ಮೊದಲು ಸ್ವರ್ಗವಿತ್ತು, ಮತ್ತೆ ಈಗ ಬರಲಿದೆ. ಆದರೆ ಈ ಮಾತುಗಳನ್ನ ತಿಳಿಸುವವರು ಯಾರು? ತಂದೆ ಹೇಳುತ್ತಾರೆ, ಈಗ ಆ ಅವಸ್ಥೆ ಮಕ್ಕಳಿಗೆ ಎಲ್ಲಿದೆ? ಗಳಿಗೆ ಗಳಿಗೆಗೂ ಬರೆಯುತ್ತಾರೆ, ನಾವು ಯೋಗದಲ್ಲಿರಲು ಸಾಧ್ಯವಿಲ್ಲ ಎಂದು. ಮಕ್ಕಳ ಆಕ್ಟಿವಿಟಿಯಿಂದ ಅರ್ಥವಾಗುತ್ತದೆ. ಬಾಬಾರವರಿಗೆ ಸಮಾಚಾರ ಕೊಡಲು ಭಯ ಪಡುತ್ತಾರೆ. ತಂದೆಯಂತೂ ಮಕ್ಕಳಿಗೆ ಎಷ್ಟು ಪ್ರೀತಿ ಮಾಡುತ್ತಾರೆ, ಪ್ರೀತಿ ಕೊಡುತ್ತಾರೆ, ಪ್ರೀತಿಯಿಂದ ನಮಸ್ತೆ ಮಾಡುತ್ತಾರೆ. ಮಕ್ಕಳಲ್ಲಿ ಅಹಂಕಾರ ಇರುತ್ತೆ. ಒಳ್ಳೊಳ್ಳೆಯ ಮಕ್ಕಳನ್ನು ಕೂಡ ಮಾಯೆ ಮರೆಸುತ್ತದೆ. ಬಾಬಾ ತಿಳಿದುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ನಾನಂತೂ ನಾಲೆಜ್ಫುಲ್ ಇದ್ದೇನೆ. ತಿಳಿದು ತಿಳಿಸುವಂತಹವರು ಎಂಬುದರ ಅರ್ಥ ಈ ರೀತಿಯಲ್ಲ, ನಾನೆಲ್ಲರ ಆಂತರಿಕವನ್ನ ತಿಳಿದುಕೊಳ್ಳುತ್ತೇನೆ ಎಂದಲ್ಲ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮಗೆ ಓದಿಸಲು, ನಿಮ್ಮ ಮನಸ್ಸನ್ನ ರೀಡ್ ಮಾಡಲು ಬಂದಿಲ್ಲ. ನಾನು ಯಾರನ್ನು ರೀಡ್ ಮಾಡುವುದಿಲ್ಲ. ಈ ಬ್ರಹ್ಮ ಬಾಬರವರು ಸಹ ಯಾರನ್ನು ರೀಡ್ ಮಾಡುವುದಿಲ್ಲ. ಇವರಿಗಂತೂ ಎಲ್ಲ ಮರೀಲೇಬೇಕಾಗಿದೆ. ಮತ್ತೆಯೂ ಸಹ ರೀಡ್ ಮಾಡಿ ಏನ್ ಮಾಡೋದು? ನೀವಿಲ್ಲಿ ಬರುವುದು ವಿದ್ಯಾಭ್ಯಾಸ ಮಾಡಲು. ಭಕ್ತಿ ಮಾರ್ಗ ಬೇರೆಯಾಗಿದೆ.
ಅದು ಸಹ ಬೀಳುವ ಉಪಾಯನೇ ಆಗಿದೆ ಅಲ್ವಾ? ಅಂದ್ರೆ ಬೀಳಲಿಕ್ಕೆ ಒಂದು ಉಪಾಯ ಬೇಕಲ್ವಾ? ಅದಕ್ಕೋಸ್ಕರ ಆ ಉಪಾಯ ಇದೆ. ಈ ಮಾತುಗಳಿಂದಲೇ ತಾವು ಬಿದ್ದು ಹೋಗುತ್ತೀರಾ, ಅಂದ್ರೆ ಭಕ್ತಿ ಮಾರ್ಗದ ಮಾತುಗಳಿಂದ ಬಿದ್ದು ಹೋಗುತ್ತೀರಾ. ಇದು ಸಹ ಡ್ರಾಮಾದ ಆಟ ತಯಾರಾಗಿದೆ. ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನ ಓದುತ್ತಾ ಓದುತ್ತಾ ತಾವು ಕೆಳಗಡೆ ಇಳಿಯುತ್ತಾ ಬಂದು ತಮೋ ಪ್ರಧಾನರಾಗಿದ್ದೀರಾ. ಈಗ ತಾವು ಈ ಚೀಚಿ ಪ್ರಪಂಚದಲ್ಲಿ ಬಿಲ್ಕುಲ್ ಇರಬಾರದು. ಕಲಿಯುಗದಿಂದ ಸತ್ಯಯುಗ ಆಗಲೇಬೇಕಾಗಿದೆ. ಈಗ ಸಂಗಮ ಯುಗವಿದೆ. ಈ ಎಲ್ಲ ಮಾತುಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆಯೇ ತಿಳಿಸುತ್ತಾರೆ. ಬಾಕಿ ಪೂರ್ತಿ ಪ್ರಪಂಚದವರ ಬುದ್ಧಿಗೆ ಗಾಡ್ರೇಜ್ ಬೀಗ ಬಿದ್ದಿದೆ. ತಾವು ತಿಳಿದುಕೊಂಡಿದ್ದೀರಾ, ಇವರು ದೈವಿ ಗುಣವುಳ್ಳವರು, ಮತ್ತೆ ಅವರೇ ಆಸುರಿ ಗುಣವುಳ್ಳವರಾಗಿದ್ದಾರೆ. ತಂದೆ ತಿಳಿಸುತ್ತಾರೆ, ಈಗ ಭಕ್ತಿ ಮಾರ್ಗದ ಎಲ್ಲ ಮಾತುಗಳನ್ನು ಮರೆಯಿರಿ. ಈಗ ನಾನು ತಿಳಿಸುತ್ತಿದ್ದೇನೆ, ಅದನ್ನು ಕೇಳಿ. ಕೆಟ್ಟದ್ದನ್ನ ಕೇಳಬೇಡಿ, ನೋಡಬೇಡಿ, ಹೇಳಬೇಡಿ, ಮಾಡಬೇಡಿ, ಯೋಚನೆಯೂ ಮಾಡಬೇಡಿ. ಈಗ ನಾನೊಬ್ಬ ತಂದೆಯಿಂದಲೇ ಕೇಳಿ. ಈಗ ನಾನು ನಿಮ್ಮನ್ನು ರಕ್ಷಣೆ ಮಾಡಲು ಬಂದಿದ್ದೇನೆ. ತಾವು ಈಶ್ವರೀಯ ಸಂಪ್ರದಾಯದವರಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮರವರ ಮುಖ ಕಮಲದಿಂದ ತಾವು ಜನ್ಮ ಪಡೆದುಕೊಂಡಿದ್ದೀರಾ. ಇಷ್ಟೆಲ್ಲರೂ ದತ್ತು ಮಕ್ಕಳಿದ್ದೀರಾ. ಆ ಬ್ರಹ್ಮರವರಿಗೆ ಆದಿದೇವ ಎಂದು ಹೇಳಲಾಗುವುದು, ಮಹಾವೀರ ಎಂದು ಹೇಳಲಾಗುವುದು. ತಾವು ಮಕ್ಕಳು ಮಹಾವೀರ ಆಗಿದ್ದೀರಾ ಅಲ್ವಾ? ಯಾರು ಯೋಗ ಬಲದಿಂದ ಮಾಯೆಯ ಮೇಲೆ ವಿಜಯವನ್ನ ಪಡೆಯುತ್ತೀರಾ ಅವರೇ ಮಹಾವೀರರು. ತಂದೆಗೆ ಹೇಳಲಾಗತ್ತೆ ಜ್ಞಾನಸಾಗರ. ಜ್ಞಾನಸಾಗರ ತಂದೆ ತಮಗೆ ಅವಿನಾಶಿ ಜ್ಞಾನರತ್ನಗಳನ್ನ ತಟ್ಟೆ ತುಂಬಿ ತುಂಬಿ ಕೊಡುತ್ತಿದ್ದಾರೆ, ತಮ್ಮನ್ನು ಮಾಲಾಮಾಲ್ ಮಾಡುತ್ತಿದ್ದಾರೆ. ಯಾರು ಜ್ಞಾನರತ್ನಗಳನ್ನ ಧಾರಣೆ ಮಾಡಿಕೊಳ್ಳುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಯಾರು ಧಾರಣೆ ಮಾಡಿಕೊಳ್ಳುವುದಿಲ್ಲ ಅವಶ್ಯವಾಗಿ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ತಂದೆಯಿಂದ ತಮಗೆ ಕಾನೂನಿನ ಖಜಾನೆ ಸಿಗುತ್ತಿದೆ. ಅಲ್ಲಾಹ ಅವಲುದ್ದೀನ್ನ ಕಥೆಯೂ ಇದೆ ಅಲ್ವಾ? ತಮಗೆ ಗೊತ್ತಿದೆ, ಅಲ್ಲಿ ನಮಗೆ ಯಾವುದೇ ಅಪ್ರಾಪ್ತ ವಸ್ತು ಇರುವುದಿಲ್ಲ. ಇಪ್ಪತ್ತೊಂದು ಜನ್ಮಗಳಿಗಾಗಿ ತಂದೆ ಆಸ್ತಿಯನ್ನು ಕೊಡುತ್ತಿದ್ದಾರೆ. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ. ಅದ್ದಿನ ಆಸ್ತಿ ಸಿಗುತ್ತಿದ್ದರೂ ಸಹ ಬೇಹದ್ದಿನ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತಾರೆ. ಏ ಪರಂಪಿತ ಪರಮಾತ್ಮ, ದಯೆ ತೋರಿಸಿ, ಕೃಪೆ ತೋರಿಸಿ ಎಂದು. ಇದು ಯಾರಿಗೂ ಗೊತ್ತಿಲ್ಲ ಅವ್ರು ಏನ್ ಕೊಡುವಂತಹವರಿದ್ದಾರೆಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ.
ಚಿತ್ರಗಳಲ್ಲಿಯೂ ಸಹ ಬ್ರಹ್ಮರವರ ಮೂಲಕ ಸ್ಥಾಪನೆ, ಬ್ರಹ್ಮ ಸನ್ಮುಖದಲ್ಲಿ ಸಾಧಾರಣವಾಗಿ ಕುಳಿತಿದ್ದಾರೆ. ಸ್ಥಾಪನೆ ಮಾಡುತ್ತಾರೆ ಅಂದಾಗ ಅವಶ್ಯವಾಗಿ ಅವರನ್ನು ತಯಾರು ಮಾಡುತ್ತಾರೆ ಅಲ್ವಾ? ಶಿವ ತಂದೆ ಬ್ರಹ್ಮ ಬಾಬರೂರನ್ನು ತಯಾರು ಮಾಡುತ್ತಾರೆ. ತಂದೆ ಎಷ್ಟು ಒಳ್ಳೆಯ ರೀತಿ ತಿಳಿಸುತ್ತಿದ್ದಾರೆ, ತಾವು ಪೂರ್ಣವಾಗಿ ತಿಳಿಸಲು ಸಾಧ್ಯವಿಲ್ಲ. ಭಕ್ತಿ ಮಾರ್ಗದಲ್ಲಿ ಶಂಕರನ ಮುಂದೆ ಹೋಗಿ ಹೇಳುತ್ತಾರೆ, ನಮ್ಮ ಜೋಳಿಗೆಯನ್ನು ತುಂಬಿಸಿರಿ ಎಂದು. ಆತ್ಮ ಹೇಳುತ್ತೆ, ನಾನು ಕಂಗಾಲಾಗಿದ್ದೇನೆ, ನನ್ನ ಜೋಳಿಗೆ ತುಂಬಿಸಿ ನಮ್ಮನ್ನು ಈ ರೀತಿ ತಯಾರು ಮಾಡಿ ಎಂದು. ಈಗ ತಾವು ಜೋಳಿಗೆ ತುಂಬಿಕೊಳ್ಳಲು ಬಂದಿದ್ದೀರಾ. ಹೇಳ್ತಾರೆ, ನಾವಂತೂ ನರನಿಂದ ನಾರಾಯಣ ಆಗಲು ಬಯಸುತ್ತೇವೆ ಎಂದು. ಈ ವಿದ್ಯಾಭ್ಯಾಸವೇ ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ ಆಗುವಂತಹದ್ದಾಗಿದೆ. ಹಳೆಯ ಪ್ರಪಂಚದಲ್ಲಿ ಬರಲು ಯಾರಿಗೆ ತಾನೇ ಮನಸ್ಸಾಗತ್ತೆ? ಆದರೆ ಹೊಸ ಪ್ರಪಂಚದಲ್ಲಿ ಎಲ್ಲರೂ ಬರುವುದಿಲ್ಲ. ಕೆಲವರು ಇಪ್ಪತ್ತೈದು ಪರ್ಸೆಂಟ್ ಹಳೆಯದಾದ ನಂತರ ಬರ್ತಾರೆ, ಇನ್ನು ಕೆಲವರು ಇನ್ನು ನಂತರ ಬರ್ತಾರೆ. ಸ್ವಲ್ಪ ಯಾರಿಗಾದ್ರೂ ಸಂದೇಶ ಕೊಟ್ಟರು ಅಂದ್ರೂ ಕೂಡ ಸ್ವರ್ಗದ ಮಾಲೀಕರು ಅವಶ್ಯವಾಗಿ ಆಗ್ತಾರೆ. ಅಂದ್ರೆ ಯಾವುದು ಚಿಕ್ಕ ಪದವಿ ಪಡ್ಕೊಂಡ್ರು ಕೂಡ ಮಾಲೀಕರು ಎಂದೇ ಹೇಳಲಾಗುವುದು. ಈಗ ನರಕದ ಮಾಲೀಕರಂತೂ ಎಲ್ಲರೂ ಇದ್ದೀರಾ. ರಾಜ ರಾಣಿ ಪ್ರಜೆಗಳು ಎಲ್ಲರೂ ನರಕಕ್ಕೆ ಮಾಲೀಕರು. ಅಲ್ಲಂತೂ ಡಬಲ್ ಕಿರೀಟಧಾರಿಗಳಾಗಿರ್ತೀರಾ, ಇಲ್ಲಿ ಇಲ್ಲ. ಈ ಕಾಲದಲ್ಲಿ ಧರ್ಮವನ್ನ ಯಾರೂ ಒಪ್ಪಿಕೊಳ್ಳುವುದಿಲ್ಲ. ದೇವಿ ದೇವತಾ ಧರ್ಮವೇ ಸಮಾಪ್ತಿಯಾಗಿದೆ. ಗಾಯನವೂ ಇದೆ, ಧರ್ಮದಲ್ಲಿ ಶಕ್ತಿ ಇದೆ ಎಂದು. ಧರ್ಮವನ್ನು ಒಪ್ಪಿಕೊಳ್ಳದ ಕಾರಣದಿಂದಾಗಿ ಆ ಶಕ್ತಿಯೇ ಇಲ್ಲ. ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಾವೇ ಪೂಜ್ಯರಿಂದ ಪೂಜಾರಿಗಳಾಗುತ್ತೀರಾ, ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದುಕೊಳ್ಳುತ್ತೀರಾ ಅಲ್ವಾ? ನಾವೇ ಬ್ರಾಹ್ಮಣರು, ಬ್ರಾಹ್ಮಣರಿಂದ ನಾವೇ ದೇವತೆಗಳು, ನಂತರ ನಾವೇ ಕ್ಷತ್ರಿಯರು, ವೈಶ್ಯರು, ಶೂದ್ರರು, ನಂತರ ನಾವೇ ಬ್ರಾಹ್ಮಣರಾಗುತ್ತೇವೆ. ಬುದ್ಧಿಯಲ್ಲಿ ಪೂರ್ತಿ ಚಕ್ರ ಬರಬೇಕು. ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನ ಸುತ್ತುತ್ತಾ ಇರುತ್ತೇವೆ. ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಪತಿತರ್ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಆತ್ಮವೇ ಪತಿತ ಅಥವಾ ಪಾವನವಾಗುವುದು. ಚಿನ್ನದಲ್ಲಿ ತುಕ್ಕು ಅಲಾಯ್ ಮಿಕ್ಸ್ ಆಗತ್ತೆ ಅಲ್ವಾ? ಆಭರಣದಲ್ಲಿ ಆಗುವುದಿಲ್ಲ. ಇದಾಗಿದೆ ಜ್ಞಾನ ಅಗ್ನಿ. ಇದರಿಂದ ಪೂರ್ತಿ ತುಕ್ಕು ಆತ್ಮನಿಗೆ ಏನ್ ಹಿಡಿದಿದೆ ಅದು ಬಿಟ್ಟು ಹೋಗಿ ಪಕ್ಕಾ ಚಿನ್ನವಾಗುತ್ತೀರಾ. ನಂತರ ಆಭರಣವೂ ಕೂಡ ತಮಗೆ ಚೆನ್ನಾಗಿರುವುದು ಸಿಗುತ್ತದೆ. ಈಗ ಆತ್ಮ ಪತಿತವಾಗಿದೆ ಅಂದಾಗ ಪಾವನ ದೇವಿ ದೇವತೆಗಳ ಮುಂದೆ ನಮನ ಮಾಡುತ್ತದೆ. ಆತ್ಮರೋಗಿ ನಮನ ಮಾಡುತ್ತಾರೆ.
ಎಲ್ಲವೂ ಆತ್ಮನೇ ಮಾಡತ್ತೆ ಅಲ್ವಾ? ಈಗ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಕೇವಲ ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಜೀವನ ರೂಪಿ ದೋಣಿಯೇ ಪಾರಾಗುವುದು. ಪವಿತ್ರರಾಗಿ ಪವಿತ್ರ ಪ್ರಪಂಚದಲ್ಲಿ ಹೊರಟು ಹೋಗುತ್ತೀರಾ. ಈಗ ಯಾರೆಷ್ಟು ಪುರುಷಾರ್ಥ ಮಾಡುತ್ತಾರೆ ಅಷ್ಟು ಪಡೆದುಕೊಳ್ಳುತ್ತಾರೆ. ಎಲ್ಲರಿಗೂ ಇದೇ ಪರಿಚಯ ಕೊಡುತ್ತಾ ಇರಿ. ಅವರಾಗಿದ್ದಾರೆ ಹದ್ದಿನ ತಂದೆ, ಇವರಾಗಿದ್ದಾರೆ ಬೇಹದ್ದಿನ ತಂದೆ. ಸಂಗಮಯುಗದಲ್ಲಿಯೇ ತಂದೆ ಬರುತ್ತಾರೆ ಸ್ವರ್ಗದ ಆಸ್ತಿಯನ್ನು ಕೊಡಲು ಅಂದಾಗ ಅಂತಹ ತಂದೆಯನ್ನು ನೆನಪು ಮಾಡಬೇಕು ಅಲ್ವಾ? ಶಿಕ್ಷಕನನ್ನ ವಿದ್ಯಾರ್ಥಿಗಳು ಎಂದಾದರೂ ಮರೆಯುತ್ತಾರೆಯೇ? ಆದರೆ ಇಲ್ಲಿ ಮಾಯೆ ಮರೆಸುತ್ತದೆ. ಬಹಳ ಎಚ್ಚರವಾಗಿ ಇರಬೇಕು. ಯುದ್ಧದ ಮೈದಾನ ಅಲ್ವಾ? ತಂದೆ ಹೇಳುತ್ತಾರೆ, ಈಗ ವಿಕಾರದಲ್ಲಿ ಹೋಗಬೇಡಿ, ಕೊಳಕು ಆಗಬೇಡಿ. ಈಗಂತೂ ಸ್ವರ್ಗದಲ್ಲಿ ಹೋಗಬೇಕು. ಪವಿತ್ರರಾಗಿಯೇ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗಬೇಕಾಗಿದೆ. ತಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನ ತಂದೆ ಕೊಡುತ್ತಿದ್ದಾರೆ. ಇದೇನ್ ಕಡಿಮೆ ಮಾತಾ? ಕೇವಲ ಈ ಒಂದು ಜನ್ಮ ಪವಿತ್ರವಾಗಿ ಇರಿ. ಈಗ ಪವಿತ್ರರಾಗಲಿಲ್ಲವೆಂದರೆ ಕೆಳಗೆ ಬಿದ್ದು ಹೋಗುತ್ತೀರಾ. ಬಹಳ ಟೆಂಪ್ಟೇಷನ್ ಇದೆ. ಕಾಮವಿಕಾರದ ಮೇಲೆ ವಿಜಯ ಪಡೆಯುವುದರಿಂದ ತಾವು ಜಗತ್ತಿಗೆ ಮಾಲೀಕರಾಗುವಿರಿ. ತಾವು ನೇರವಾಗಿ ಹೇಳಬಹುದಾಗಿದೆ, ಪರಂಪಿತ ಪರಮಾತ್ಮನೇ ಜಗದ್ಗುರುವಾಗಿದ್ದಾರೆ. ಅವರು ಪೂರ್ತಿ ಜಗತ್ತಿಗೆ ಸದ್ಗತಿ ಕೊಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಅವಿನಾಶಿ ಜ್ಞಾನರತ್ನಗಳಿಂದ ಬುದ್ಧಿರೂಪಿ ಜೋಳಿಗೆಯನ್ನ ತುಂಬಿಕೊಂಡು ಮಾಲಾಮಾಲ್ ಆಗಬೇಕು. ಯಾವುದೇ ಪ್ರಕಾರದ ಅಹಂಕಾರವನ್ನು ತೋರಿಸಬಾರದು. ಎರಡನೆಯದು, ಸರ್ವಿಸ್ಗೆ ಯೋಗ್ಯರಾಗಿ ನಂತರ ಎಂದಿಗೂ ನಿಂದಕರಾಗಿ ಡಿಸ್ಸರ್ವಿಸ್ ಮಾಡಬಾರದು. ದಾನ ಕೊಟ್ಟ ನಂತರ ಬಹಳ ಬಹಳ ಎಚ್ಚರವಾಗಿ ಇರಬೇಕು. ಕೊಟ್ಟಿರುವಂತಹ ದಾನದ ವಸ್ತುಗಳನ್ನು ವಾಪಸ್ ಪಡೆಯುವ ಸಂಕಲ್ಪವೂ ಸಹ ಬರಬಾರದು. ವರದಾನ, ಡೈರೆಕ್ಟ್ ಪರಮಾತ್ಮನ ಶಕ್ತಿಯ ಸಂಬಂಧದ ಮೂಲಕ.
ವರದಾನ: ಡೈರೆಕ್ಟ್ ಪರಮಾತ್ಮನ ಲೈಟ್ನ ಕನೆಕ್ಷನ್ ಮೂಲಕ ಅಂಧಕಾರವನ್ನ ಓಡಿಸುವಂತಹ ಲೈಟ್ ಹೌಸ್ ಆಗಿರಿ. ನೇರವಾಗಿ ಪರಮಾತ್ಮ ಶಕ್ತಿಯ ಸಂಬಂಧದ ಮೂಲಕ ಅಂಧಕಾರವನ್ನ ಓಡಿಸುವಂತಹ ಲೈಟ್ ಹೌಸ್ ಪ್ರಕಾಶ ಗೃಹ ಆಗಿರಿ. ವರದಾನದ ವಿಶ್ಲೇಷಣೆ: ತಾವು ಮಕ್ಕಳ ಬಳಿ ಡೈರೆಕ್ಟ್ ಪರಮಾತ್ಮನ ಶಕ್ತಿಯ ಸಂಬಂಧವಿದೆ. ಕೇವಲ ಸ್ವಮಾನದ ಸ್ಮೃತಿಯ ಸ್ವಿಚ್ ಡೈರೆಕ್ಟ್ ಲೈನ್ ಜೊತೆ ಕನೆಕ್ಟ್ ಮಾಡಿ, ಆನ್ ಮಾಡಿ, ಆಗ ಲೈಟ್ ಶಕ್ತಿ ಬರುವುದು. ಮತ್ತೆ ಯಾರು ಎಷ್ಟೇ ಆಳವಾಗಿ ಸೂರ್ಯನ ಪ್ರಕಾಶವನ್ನ ಮುಚ್ಚಿಡಲು ಕಪ್ಪು ಮೋಡಗಳೇ ಆಗಿರಬಹುದು, ಅದು ಸಹ ಓಡಿ ಹೋಗುತ್ತೆ. ಯಾರೇನು ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಇದರಿಂದ ಸ್ವಯಂ ಪ್ರಕಾಶದಲ್ಲಿ ಇದ್ದೇ ಇರುತ್ತೀರಾ. ಸ್ಲೋಗನ್: ಸ್ವಪುರುಷಾರ್ಥದಲ್ಲಿ ತೀವ್ರರಾದಾಗ ನಿಮ್ಮ ವೈಬ್ರೇಷನ್ಸಿಂದ ಅನ್ಯರ ಮಾಯೆ ಸಹಜವಾಗಿ ಓಡಿ ಹೋಗುವುದು. ಇಂದಿನ ವ್ಯಕ್ತ ಇಶಾರೆ: ಸೇವೆಯಲ್ಲಿ ಮತ್ತು ಸ್ವಯಂನ ಹತ್ತುವ ಕಲೆಯಲ್ಲಿ ಸಫಲತೆಗೆ ಮುಖ್ಯ ಆಧಾರವಾಗಿದೆ ಒಬ್ಬ ತಂದೆಯ ಜೊತೆ ಎಡಬಿಡದ ಪ್ರೀತಿ. ತಂದೆಯ ವಿನಃ ಮತ್ತೆ ಯಾರೂ ಕಾಣಬಾರದು. ಸಂಕಲ್ಪದಲ್ಲಿಯೂ ಬಾಬಾ, ಮಾತಿನಲ್ಲಿಯೂ ಬಾಬಾ, ಕರ್ಮದಲ್ಲಿಯೂ ತಂದೆಯ ಜೊತೆ. ಇಂತಹ ಲವಲೀನ ಸ್ಥಿತಿಯಲ್ಲಿದ್ದು ಒಂದೇ ಶಬ್ದವನ್ನು ಹೇಳುತ್ತೀರಾ, ಆ ಸ್ನೇಹದ ಮಾತು ಅನ್ಯ ಆತ್ಮರಿಗಾಗಿಯೂ ಸ್ನೇಹದಲ್ಲಿ ಬಂಧಿತರನ್ನಾಗಿ ಮಾಡುತ್ತೆ. ಒಂದೇ ಲವಲೀನ ಸ್ಥಿತಿಯಲ್ಲಿದ್ದು ಬಾಬಾ ಬಾಬಾ ಎಂದು ಹೇಳುತ್ತಿದ್ದಾಗ ಬೇರೆಯವರನ್ನು ಕೂಡ ಸ್ನೇಹದಲ್ಲಿ ಬಂಧಿಸ್ಬಿಡ್ತೀರಾ. ಈ ರೀತಿ ಲವಲೀನ ಆತ್ಮನ ಒಂದೇ ಶಬ್ದ ಬಾಬಾ ಎಂಬ ಶಬ್ದವೇ ಜಾದೂ ಮಂತ್ರದ ಕೆಲಸ ಮಾಡುವುದು. ಓಂ ಶಾಂತಿ.